ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ ಕೃಷ್ಣರಾಜ ಬ್ಯಾಂಕ್ ನವೀಕರಣಗೊಂಡು ನೂರ ಆರನೇ ವರ್ಷ ಆಚರಿಸಿಕೊಂಡು ಈಗ ಗ್ರೌಂಡ್ ಫ್ಲೋರ್ ಅಲ್ಲಿ ನವೀಕರಣ ಆಗಿ ಬ್ಯಾಂಕು ಉತ್ತಮ ಸ್ಥಿತಿಯಲ್ಲಿದೆ. ಇನ್ನೂ ಬ್ಯಾಂಕು ರಾಜ್ಯವ್ಯಾಪಿ ಬ್ರಾಂಚ್ಗಳನ್ನ ಉದ್ಘಾಟನೆ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ನ ಆಡಳಿತ ಮಂಡಳಿಯಿಂದ ಅವ್ರಿಗೆ ಶುಭಾಶಯನ ಕೋರ್ತೀನಿ.
ಶ್ರೀಮನ್ ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರ್ ಅವರಿಂದ ಸ್ಥಾಪನೆಯಾದಂತ ಈ ಕೆ ಆರ್ ಬ್ಯಾಂಕ್ ಇಂದು ನವೀಕರಣಗೊಂಡು ಮೈಸೂರು ನಗರದ ಒಂದು ಉತ್ತಮವಾದಂತ ಹೆಸರು ತಗೊಂಡಿದೆ. ನಾವು ಮೈಸೂರು the Mysuru cooperative ಬ್ಯಾಂಕ್ನವರು ಈ ಆಡಳಿತ ಮಂಡಳಿ ಎಲ್ಲರೂ ಕೂಡ ಈ ಆಡಳಿತ ಮಂಡಳಿಗೆ ಈ ಇವತ್ತು ಈ ದಿನ ನಾವು ಸರ್ವವಿಘ್ನ ವಿನಾಯಕನನ್ನ ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಕೊಡ್ತಾ ಇದ್ದೀವಿ.
ನೂರ ಆರನೇ ವರ್ಷಕ್ಕೆ ಮುನ್ನುಗ್ತಿದೆ. ಈ ಬ್ಯಾಂಕಿಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಕಾಣಲಿ. ಈಗ ನವೀಕರಣಗೊಂಡಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಗ್ರಾಹಕರಿಗೆ ಒಳ್ಳೆ ಸೇವೆ ಕೊಡ್ತಾರೆ ಅನ್ನೋ ಮನೋಭಾವ ನಮ್ಮಲ್ಲಿದೆ. ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ಯೋಜನೆಗಳನ್ನು ಇವ್ರು ತರಲಿ ಅಂತ ನಾನು ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಪರವಾಗಿ, ಎಲ್ಲ ನಿರ್ದೇಶಕರು, ಅಧ್ಯಕ್ಷರ ಪರವಾಗಿ ನಾನು ಶುಭ ಕೋರ್ತೀನಿ ಸರ್.
ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಕಳೆದ ಇಪ್ಪತ್ತು ವರ್ಷಗಳಿಂದ ನಿರ್ದೇಶಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನನ್ನ ಆಡಳಿತ ಮಂಡಳಿಯವರು ಈ ಬಾರಿ ನವೀಕರಣ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಿನಿಂದ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಇದನ್ನ ಒಗ್ಗೂಡಿ ನಾವು ಕೆಳಗಡೆ ಮೇಲಿಂದ ಕೆಳಗಡೆ ತರಕ್ಕೆ ಬಹಳ ಪರಿಶ್ರಮ ಪಟ್ಟು ನಮ್ಮ ಮೆಂಬರ್ಸ್ಗಳ ನೂರಕ್ಕೆ ಅರವತ್ತು ಜನ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಆ ಸೀನಿಯರ್ ಸಿಟಿಸನ್ಸ್ ಗೋಸ್ಕರ ನಾವು ಕೆಳಂತಸ್ತಿಗೆ ತಂದು ನವೀಕರಣಿಸಿ ಇವತ್ತು ಲೋಕಾರ್ಪಣೆ ಸಿದ್ದರಾಮಯ್ಯ ಮತ್ತು ಸುತ್ತೂರು ಶ್ರೀಗಳು ಮಾಡಿದ್ದಾರೆ. ಮತ್ತೆ ನಮ್ಮ ಶಾಸಕರಾದ ಶ್ರೀವತ್ಸ ಸರ್ ಅವರು ಬಂದಿದ್ರು. ನಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲಾ ಮತದಾರರಿಗೆ ಮತ್ತೆ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಸರ್ವಾಂಗ ನಮಸ್ಕಾರಗಳು.
ಸರ್, ಇಲ್ಲಿ ನಮ್ಮಲ್ಲಿ ಒಂಬತ್ ಸಾವಿರದ ಇಪ್ಪತ್ತೆಂಟು ಜನ ಸದಸ್ಯರಿದ್ದಾರೆ. ಅದರಲ್ಲಿ ಎಂಟೂವರೆ ಸಾವಿರ ಜನ ಎಲ್ಲ ಅರವತ್ತು ವರ್ಷ ಮೇಲ್ಪಟ್ಟಂತವರೇ ಇರೋದು. ಇನ್ನು ಆರ್ನೂರ ಜನ ಏನಿದ್ದಾರೆ ಅವರೆಲ್ಲ ಯೂತ್ಸ್ ಇದ್ದಾರೆ. ಅವರು ನಾನು ಗೆದ್ದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗೆದ್ದಾಗ ನಾನು ಅವ್ರ ಕಷ್ಟ ಸುಖ ಎಲ್ಲಾನು ಅರ್ತಿದ್ದೆ. ನನಗೆ ಅಧಿಕಾರ ಸಿಕ್ಲಿ ಸಿಕ್ಕಿದಾಗ ನಾನು ನನ್ನ ಕೈಲಿ ಏನಾಗುತ್ತೆ ಅದನ್ನ ಮಾಡೋಣ ಅಂತ ಅದು ಇವತ್ತು ನೆರವೇರಿದೆ. ಅದೇ ನನ್ನ ನನ್ನ ಭಾಗ್ಯ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ದೇಶಿಕೇಂದ್ರ ಸ್ವಾಮಿಗಳು ಬಂದು ಆ ನಮ್ಮ ಬ್ಯಾಂಕಿನ ಉದ್ಘಾಟನೆ ಮಾಡಿದಾರಲ್ಲ, ಅದಷ್ಟು ಸಂತೋಷ ನನ್ಗೆ ಇನ್ನೇನೂ ಇಲ್ಲ. ನಿಮ್ಗೆಲ್ರಿಗೂ ಧನ್ಯವಾದಗಳು.
ಈ ಈಗ ನಮ್ ಬ್ಯಾಂಕ್ ಕೆಳಗಡೆ ಶಿಫ್ಟ್ ಆದ ತಕ್ಷಣನೇ ನಾನು ಏನು ಯೋಜನೆಗಳು ಇಟ್ಕೊಂಡಿದ್ದೀನಿ, ಅದನ್ನ ಸದ್ಯದಲ್ಲೇ ಎಲ್ಲ ಮಾಹಿತಿ ಕೊಡ್ತೀನಿ, ಪೇಪರ್ಗೆ ಆಡ್ ಕೊಡ್ತೀನಿ, ನಿಮ್ ಮಾಹಿ ವಾಹಿನಿ ಮುಖಾಂತರ ತಿಳಿಸ್ತೀನಿ. ಸದ್ಯದಲ್ಲೇ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡ್ತೀನಿ ನಮ್ ಬ್ಯಾಂಕ್ ಸದಸ್ಯರುಗಳಿಗೆ. ಅದು ಇನ್ನೂ ಯೋಚನೆ ಮಾಡಿಲ್ಲ, ಮುಂದೆ ಮುಂದೆ ಇನ್ನೂ ಯೋಚನೆ ಮಾಡಿಲ್ಲ ನಾನು.
ನಗರ ಪಾಲಿಕೆ ಸದಸ್ಯರಾಗ್ತಾರೆ, ಅದು
ಯೋಚನೆ ಮಾಡಿದಾಗ ನಿಮ್ನೆಲ್ಲರನ್ನೂ ಕರೆದು ನಾನು ಏಳು ವಿಷಯ ತಿಳಿಸ್ತೀನಿ. ಈ ದಿನ ನಮ್ಮ ಕೆ ಆರ್ ಬ್ಯಾಂಕಿನ ನವೀಕೃತ ಕಟ್ಟಡನ ಉದ್ಘಾಟನೆ ಮಾಡಿ ಸಿದ್ದರಾಮಯ್ಯನವರು ಹೋಗಿದ್ದಾರೆ. ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನವರು, ಯೋಗ ಅಧ್ಯಕ್ಷರು ಯೋಗೇಶ್ ಅಣ್ಣ ಅವರು, ಎಲ್ಲ ಡೈರೆಕ್ಟರ್ಗಳು, ಆಡಳಿತ ಮಂಡಳಿ ಬಂದು ನನಗೆ, ನಮ್ಮ ಬ್ಯಾಂಕಿನ ಸೆಕ್ರೆಟರಿ ಅವ್ರಿಗೆ, ನನಗೂ ಅಭಿನಂದನೆ ಸಲ್ಲಿಸಿದ್ದಾರೆ. ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ.
ನಿಮ್ಗೂ ಎಲ್ಲ ಒಳ್ಳೇದಾಗ್ಲಿ ಅಣ್ಣ.
ನನಗ್ ಮಾತು ಬರಲ್ಲ ಅಣ್ಣ.